ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಹಾಗೆ ಗ್ರ್ಯಾಂಡ್ ಫಿನಾಲೆ ಇನ್ನೇನು 2 ದಿನ ಬಾಕಿ ಉಳಿದಿದೆ. ಹಾಗೆ ಗುರುವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಹಳನೇ ಬದಲಾವಣೆ ಆಗಿದೆ ಅಂತಾನೆ ಹೇಳ್ಬೋದು. ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಟಾಪ್ 3 ಮಾತ್ರ ಚೇಂಜೇ ಆಗಿಲ್ಲ ಪ್ಲೇಸ್ಗಳು. hanumantha, trivikram ಹಾಗೆ ಮೋಕ್ಷಿತ ಅವರು.
ಹಾಗೆ ವೋಟಿಂಗ್
ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಈ 3 ಜನ ವೋಟಿಂಗ್ ರಿಸಲ್ಟ್ ಅಲ್ಲಿ ಟಾಪ್ 3 ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಗುರುವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ hanumantha ಅವರಿಗೆ ಬಂದಿರುವ ವೋಟ್ ಅಂದ್ರೆ 73,45,650 ವೋಟ್ ಬಂದಿದೆ. ಮಾರ್ನಿಂಗ್ ಇಂತ ಇನ್ನೂ ಹೆಚ್ಚು ವೋಟ್ ಬಂದಿದೆ ಅಂತಾನೆ ಹೇಳ್ಬೋದು. ನಿಮಿಷ ನಿಮಿಷಕ್ಕೂ ವೋಟ್ ಜಾಸ್ತಿ ಆಗ್ತಿದೆ hanumantha ಅವರಿಗೆ. ಉತ್ತರ ಕರ್ನಾಟಕದ ಮಂದಿ ಎಲ್ಲರೂ ತುಂಬಾನೇ ವೋಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು hanumantha ಅವರಿಗೆ. ಹಾಗೆ ಎಲ್ಲಾ ಕಡೆ ಅವರ ಫ್ಯಾನ್ಸ್ ಯಾರ್ಯಾರಿದ್ದಾರೋ ಎಲ್ಲರೂ ತುಂಬಾ ಆಕ್ಟಿವ್ ಆಗಿದ್ದಾರೆ, ಒಳ್ಳೆ ವೋಟ್ ಬರ್ತಿದೆ ಅಂತಾನೆ ಹೇಳ್ಬೋದು. ಮಾರ್ನಿಂಗ್ ಇಂದ ಇನ್ನೂ ಜಾಸ್ತಿ, ಸಂಜೆ ವೋಟಿಂಗ್ ಅಲ್ಲಿ ಇನ್ನೂ ಜಾಸ್ತಿ ವೋಟ್ ಬಂದಿದೆ ಇವರಿಗೆ. ಹಾಗೆ ಇವ್ರದ್ದು ಮೊದಲನೇ ಪ್ಲೇಸ್ ಚೇಂಜ್ ಆಗಿಲ್ಲ. ಇನ್ನು ಸೆಕೆಂಡ್ನೇ ಪ್ಲೇಸ್ ಅಲ್ಲಿ ಇರೋದು trivikram ಅವರು. ಇವರಿಗೆ 57,63,685 ವೋಟ್ ಬಂದಿದೆ. ಬೆಳಗ್ಗೆಗಿಂತ ಇನ್ನೂ ಜಾಸ್ತಿ ವೋಟ್ ಬಂದಿದೆ ಅಂತಾನೆ ಹೇಳ್ಬೋದು ಸಂಜೆಗೆ. ಹಾಗೆ ಇವ್ರ ಫ್ಯಾನ್ಸ್ ಎಲ್ಲ ಇವಾಗಲೇ ಬ್ಯಾನರ್ ಎಲ್ಲ ಹಾಕ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಮತ್ತೆ trivikram ಅವರ ಫ್ಯಾನ್ ಪೇಜ್ ಅಲ್ಲೆಲ್ಲ ನೋಡ್ಬೋದು, ಆಗ್ಲೇ ಬ್ಯಾನರ್ ಎಲ್ಲ ವಿನ್ನರ್ ಅಂತ ಹಾಕ್ತಿದ್ದಾರೆ. ಇನ್ನು ಮೂರನೇ ಪ್ಲೇಸ್ ಅಲ್ಲಿ ಇರೋದು mokshitha pai ಅವರು. ಇವರಿಗೆ ಬಂದಿರೋ ವೋಟ್ ಗುರುವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ 56,73,650 ವೋಟ್ ಬಂದಿದೆ. ಹಾಗೆ ಇವರಿಗೂ ಎಲ್ಲಾ ಕಡೆಯಿಂದ ಸಪೋರ್ಟ್ ಹಾಗೆ ವೋಟ್ ಬರ್ತಿದೆ ಅಂತಾನೆ ಹೇಳ್ಬೋದು. ಈ 3 ಜನ ಪ್ಲೇಸ್ ಮಾತ್ರ ಚೇಂಜ್ ಆಗಿಲ್ಲ. ವೋಟಿಂಗ್ ಲೈನ್ ಓಪನ್ ಆದಾಗಿಂದ ಸೆಕೆಂಡ್ನೇ ಪ್ಲೇಸ್ಗೆ ತುಂಬಾನೇ ಟಫ್ ಕಾಂಪಿಟೇಷನ್ ಕೊಡ್ತಿದ್ದಾರೆ trivikram ಹಾಗೆ mokshitha pai ಅವರು. ಇನ್ನು ನಾಲ್ಕನೇ ಪ್ಲೇಸ್ ಅಲ್ಲಿ ಇರೋದು bhavyagowda ಅವರು. ಬೆಳಗ್ಗಿನ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವರು ಫಿಫ್ತ್ ಪ್ಲೇಸ್ ಅಲ್ಲಿ ಇದ್ರು. ಹಾಗೆ ugram manju ಮತ್ತೆ bhavyagowda ಅವರು ಫೋರ್ತ್ ಪ್ಲೇಸ್ಗೆ ತುಂಬಾನೇ ಕಾಂಪಿಟೇಷನ್ ಕೊಡ್ತಿದ್ರು. ಇವಾಗಲೇ ಫೋರ್ತ್ ಪ್ಲೇಸ್ ಅಲ್ಲಿ bhavyagowda ಅವರು ಬಂದಿದ್ದಾರೆ. ಹಾಗೆ ಗುರುವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವ್ರಿಗೆ ಬಂದಿರುವ ವೋಟು 46,58,675 ವೋಟ್ ಬಂದಿದೆ. ಇನ್ನು ಫಿಫ್ತ್ ಪ್ಲೇಸ್ ಅಲ್ಲಿ ಇರೋದು ugram manju ಅವರು.
ಮಂಜು.
ಗುರುವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವರಿಗೆ ಬಂದಿರುವ ಒಟ್ಟು ವೋಟು 45,75,685 ವೋಟ್ ಬಂದಿದೆ. ಹಾಗೆ ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಇರೋದು ರಜತ್ ಅವರು. ಇವರಿಗೆ ಗುರುವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರುವ ಮೊತ್ತ 35,45,685 ವೋಟ್ ಬಂದಿದೆ ಗುರುವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ. ಇನ್ನು ಈ ವೋಟಿಂಗ್ ರಿಸಲ್ಟ್ ಅಲ್ಲಿ ಬದಲಾವಣೆ ಆಗುತ್ತೆ, ಯಾಕಂದ್ರೆ ಶನಿವಾರ ಬೆಳಿಗ್ಗೆ 11 ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ವೋಟಿಂಗ್ ಲೈನ್ ಕ್ಲೋಸ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲರದ್ದು ಕೋರ್ ಮೇಲೆ ವೋಟ್ ಬಂದಿರುತ್ತೆ. ಲಾಸ್ಟಿಗೆ ಎಲ್ಲರೂ ಆಕ್ಟಿವ್ ಆಗಿರ್ತಾರೆ, ಅದಕ್ಕೆ ಜಾಸ್ತಿನೇ ವೋಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನೂ ಹ್ಯೂಜ್ ವೋಟ್ ಬರುತ್ತೆ ಈ 6 ಜನಕ್ಕೂ.